ಭಗವಂತನ ಕನೆಕ್ಷನ್ ಇಲ್ಲದೆ ಇರುವಂಥ ಯಾವುದೇ ವಸ್ತು ಇಲ್ಲವೇ ಇಲ್ಲ ಜಗತ್ತಿನಲ್ಲಿ ಅಂತ ಹೇಳ್ತಾರೆ. ಎಲ್ಲವೂ ಭಗವಂತನಿಗೆ ಸಂಬಂಧಪಟ್ಟಿದ್ದೇ. ಯಾವುದನ್ನು ಭೌತಿಕ ಅಂತೀವೋ, ಮೆಟೀರಿಯಲ್ ಅಂತೀವೋ, ಅದು ಯಾವುದು? ಭಗವಂತನಿಗೂ ಆ ವಸ್ತುವಿಗೂ ಸಂಬಂಧವನ್ನು ನಾವು ಬೇರೆ ಪಡಿಸಿ ನೋಡಿದ್ರೆ ಅದು ಭೌತಿಕ. ಈಗ ಈ ಮೈಕ್ರೋಫೋನ್ ಇದೆ ಇಲ್ಲಿ, ಅಲ್ಲೊಂದು ಕ್ಯಾಮರಾ ಇದೆ, ನಾವೆಲ್ಲ ಮೊಬೈಲ್ ಫೋನ್ ಬಳಸ್ತೀವಿ, ಎಷ್ಟೊಂದು ಉಪಕರಣಗಳನ್ನ ಬಳಸ್ತೀವಿ. ಅದೆಲ್ಲ ಕಂಡು ಹಿಡಿದವರು, ಅದನ್ನೆಲ್ಲ ತಯಾರಿಸಿದವರು ಯಾವುದೋ ಒಂದು ಕಾರಣಕ್ಕೆ ತಯಾರಿಸಿದ್ರು. ಕ್ಯಾಮರಾ ಆಗಲಿ, ಮೈಕ್ ಆಗಲಿ, ಫೋನ್ ಆಗಲಿ, ಅವ್ರದ್ದೇ ಒಂದು ತೃಪ್ತಿಗೋಸ್ಕರ, ಅವರು ಎಂಜಾಯ್ ಮಾಡೋದಕ್ಕೋಸ್ಕರ, ಅವರು ಸುಖಕ್ಕೋಸ್ಕರ ಮಾಡಿಕೊಂಡ್ರು. ಹಾಗಾಗಿ ಅದನ್ನು ನಮ್ಮ ತೃಪ್ತಿಗೋಸ್ಕರ ಬಳಸ್ಕೊಂಡ್ರೆ ಅದನ್ನೇನಂತಾರೆ? ಭೌತಿಕ ಅಂತಾರೆ, ಮೆಟೀರಿಯಲ್ ಅಂತಾರೆ. ಅದೇ ವಸ್ತು ನಾವು ಕೃಷ್ಣನ ಸೇವೆಗೋಸ್ಕರ ಬಳಸಿದ್ರೆ, ಇವಾಗ ಈ ಮೈಕಿನಲ್ಲಿ ಭಾಗವತ ಮಾತಾಡ್ತಾ ಇದ್ದೇವೆ ನಾವು, ಆಗ ಈ ವಸ್ತು ಭೌತಿಕವಲ್ಲ, ಇದು ಆಧ್ಯಾತ್ಮಿಕ ವಸ್ತು ಆಗುತ್ತೆ, ಕೃಷ್ಣನ ವಸ್ತು ಆಗುತ್ತೆ, ಭಗವಂತನ ವಸ್ತು ಆಗುತ್ತೆ. ಆದ್ದರಿಂದ ಯಾವುದೇ ಒಂದು ವಸ್ತು ಭಗವಂತನಿಂದ ಆಚೆ ಇಲ್ಲ, ಎಲ್ಲ ಭಗವಂತನಿಗೆ ಬಳಸ್ಬೋದು.